ಎರಡ್ ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಸರ್ಕಾರ ದುಡ್ಡು ಅವ್ರು ಕೊಡೋದು, ಅವ್ರು ಬಂದು ಈಗ ಇಲ್ಲಿ ಸಾಲ ಕೊಡೋದು. ಎಷ್ಟು ಬಡ್ಡಿ ವ್ಯಾಪಾರ ಎಷ್ಟು?
ಬಡ್ಡಿ ವ್ಯಾಪಾರ,
ಹದಿನಾರು ರೂಪಾಯಿ ಬಡ್ಡಿ ತಿಂಗಳಿಗೆ, ಇಪ್ಪತ್ತೆರಡು ರೂಪಾಯಿ ಬಡ್ಡಿ ತಿಂಗಳಿಗೆ. ಅದಕ್ಕೆ ಮಾನಸಿಕ ಹಿಂಸೆ. ಸೊ ಅದನ್ನು ಧರ್ಮಸ್ಥಳ ಹೆಸರಿನಲ್ಲಿ ಬಡ್ಡಿ ವ್ಯಾಪಾರ ಮಾಡೋದು ಕರೆಕ್ಟಾ? ಕರೆಕ್ಟಾ? ಧರ್ಮಸ್ಥಳದ ಹೆಸರಿನಲ್ಲೇ ಮಾಡ್ಬೇಕಾ ಈ ಬಡ್ಡಿ ವ್ಯಾಪಾರನ? ಸೊ ಹಂಗಾಗಿ ಆ ಏನಿದೆ ಮೈಕ್ರೋ ಫೈನಾನ್ಸು, ಆ ಬಡ್ಡಿ ಇಷ್ಟೆಲ್ಲ ಬ ತಗೊಳ್ತಾ ಇದಾರಲ್ಲ, ಸರ್ಕಾರದದು ಹಣ, ಏನು ಇವ್ರದ್ದು ಮಾತ್ರನೇ ಅಲ್ಲ. ಸೊ ಹಂಗಾಗಿ ಅದರ ಮೇಲೂ ಕೂಡ ಒಂದು ಸಮಗ್ರ ತನಿಖೆ ಆಗಬೇಕು ಅನ್ನೋದು ಎರಡು ನಮ್ಮ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳು.
ಅವ್ರ ಕೈ ಕೊಡಬೇಕು ಅಂತ
ಹಾಂ, ಯಾರಿಲ್ಲ,
ಯಾರಿದ್ದಾರೆ ಅಂತ
ಯಾರು ಈ ದೇಶದ ಅಲ್ಲ, ಒಂದು ನಿಮಿಷ,
ಯಾರು ಇದೆ ನೋಡಿ. ನೀವು ಧರ್ಮಸ್ಥಳ ಒಂದು ಹೇಳಿದ್ರಿ, ಧರ್ಮಸ್ಥಳದಲ್ಲಿ ಕಮ್ಯುನಿಸ್ಟ್ ನಂಟಿದೆ ಅಂತ ಹೇಳಿದ್ರಿ. ಕಮ್ಯುನಿಸ್ಟ್ ನಂಟಲ್ಲ, ಅಲ್ಲ, ಆರೋಪ ಅಲ್ಲ,
ಆರೋಪ ಇದೆ.
ಆರೋಪ ಅಲ್ಲ,
ನಿಜ. ನಾವೇ ಇದ್ದೀವಿ ಅದರ ಹಿಂದ್ಗಡೆ. ನಾವ್ ಹೇಳ್ತಕ್ಕಂಥದ್ದು ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಡಿಫ್ರೆಂಟ್. ಅದನ್ನು ನಿಮ್ಗೆ ಸ್ಪಷ್ಟನೆ ಮಾಡಬೇಕು ಅಂತ ನಾನು ಇದರಲ್ಲಿ ನಮ್ಮ ಅಜೆಂಡಾದಲ್ಲಿ ಇಪ್ಪತ್ತು ಇದರಲ್ಲಿ ಅದು ಒಂದಿದೆ, ಹಾ ಇದೆ, ಅದರಲ್ಲಿ ಅದು ಒಂದು ಇದೆ.
ಲಾಸ್ಟ್ ಲಾಸ್ಟ್
ನಾವು ಹೇಳ್ತಾ ಇರೋದು ಅಸಹಜ ಸಾವುಗಳು ಅಂತ ಏನ್ ನಡೆದಿದೆ, ಆ ಅಸಹಜ ಸಾವುಗಳಿಗೆ ತನಿಖೆ ಆಗ್ಬೇಕಲ್ಲ. ಈಗ ನೋಡಿ, ಮೂರು ಜನ ಇದ್ದಾರೆ ನಮ್ಮ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರ್ಗಳ ಮಗಳ ಮಕ್ಕಳನ್ನೇ ಸಾಯಿಸಿರೋದು. ಕಮ್ಯುನಿಸ್ಟ್ ಪಾರ್ಟಿ ಎಂಬತ್ತೈದನೇ ಇಸ್ವಿಯಲ್ಲಿ ಅಲ್ಲಿ ಪಂಚಾಯತಿ ಚುನಾವಣೆ ಬಂದಾಗ ಆ ಪಂಚಾಯತಿ ಚುನಾವಣೆಯಲ್ಲಿ ನಿಲ್ಲಬಾರ್ದು ಅಂತ ಇವ್ರು ಕಟ್ಟಾಜ್ಞೆ ಬರುತ್ತೆ ಧರ್ಮಸ್ಥಳದಿಂದ. ನಿಂತ್ಕೊಂಡಾಗ ಅವ್ರ ಮಗಳನ್ನು ಅವ್ರ ಮನೆಗೆ ಬಂದು ಎತ್ಕೊಂಡೋಗಿ ಐವತ್ತ್ ಮೂರು ದಿವಸ ಎಲ್ಲೆಲ್ಲ ಇಟ್ಟು ಲಾಸ್ಟ್ ಕಾಯಮ ಬಂದು ಡೆಡ್ ಬಾಡಿ ಅತ್ಯಾಚಾರ ಮಾಡಿ ಸಾಯಿಸ್ಬಿಡ್ತಾರೆ. ಪದ್ಮಾವತಿ ಒಂದು ಕೆ ಹೆಸರು ಪದ್ಮಲತಾ, ಆಯ್ತಾ? ಅಷ್ಟೇ ಅಲ್ಲ, ಇಂಥ ಪ್ರಕಾರ ಮೂರ್ನಾಲ್ಕು ಕಣ್ ನಮ್ಮ ಕಮ್ಯುನಿಸ್ಟ್ ಕುಟುಂಬಗಳಲ್ಲೇ ಇದ್ದಾರೆ.
ನಾಗವಲ್ಲಿ ನಾಗವಲ್ಲಿ ಇದೆ,
ನಾಗವಲ್ಲಿ ಮತ್ತು ಅವರು ಮಾವುತ ನಾರಾಯಣ, ಮಾವುತ ಆನೆ ನಾಯ ಮಾವುತ ಅವರೆಲ್ಲರೂ ಕೂಡ ಸತ್ತಿದ್ದಾರೆ.
ಆನೆ ಮಾವುತ ನಾರಾಯಣ ಇದೆ.
ಇವರು ಒಪ್ತಾರೆ, ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ. ಯಾರು ಸಾಯಿಸಿದ್ದಾರೆ ಅಂತ ಇದುವರೆಗೂ ಕೂಡ ಇಲ್ಲ. ಕೇಳಬಾರ್ದೇನದು?
ಅಲ್ಲ, ಈಗ ಏಳ್ನೂರು ಎಂಟುನೂರು ಜನ ನಾಪತ್ತೆ ಆಗಿದಾರಲ್ಲ, ಹಿಂದೂಗಳ ತನ ನಾಪತ್ತೆ ಆಗಿರೋದು
ಕೇಳಬಾರ್ದೇನು? ಇದನ್ನು ನಾವು ಕೇಳಿದೀವಿ. ಆದರೆ ಎಸ್ ಐ ಟಿ ಆಗಬೇಕು. ಎಸ್ ಐ ಟಿ ಅವನ ಯಾರು ಅವ್ರು ಯಾರು ಬಂದಿದ್ರು, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಮಹಾಂತ
ಅದು ಆರ್ ಎಸ್ ಎಸ್ ನಲ್ಲಿ ಎರಡು ಇಬ್ಬಾಗ ಆಗಿ ಒಬ್ಬರ ಮೇಲೆ ಒಬ್ರು ಮಾಡ್ಕೊಂಡಿರೋದು ಅದು ಬುರುಡೆ ಚೆನ್ನಯ್ಯ.
ಬುರುಡೆ ಜಿಲ್ಲೆ
ಆ ಬುರುಡೆ ಚೆನ್ನಯ್ಯನಿಗೂ ಸಿ ಪಿ ಎಂ ಪಾರ್ಟಿಗೂ ಕಮ್ಯುನಿಸ್ಟ್ಗೂ ಸಂಬಂಧ ಇಲ್ಲ. ನಾವು ಅದನ್ನು ಯಾವತ್ತೂ ಅವ್ರ ಬಗ್ಗೆ ಮಾತಾಡೂ ಇಲ್ಲ, ನಮಗೂ ಅವ್ರ ಸಂಪರ್ಕಗಳು ಇಲ್ಲ. ಇವತ್ತು ನಮ್ಮ ಡಿಮ್ಯಾಂಡ್ ಇದೆ. ಮೊನ್ನೆನ್ನೇನು ಒಂದು ಹೋರಾಟ ಮಾಡಿದ್ದಾರೆ ಮಹಿಳೆಯರೆಲ್ಲ ಸೇರ್ಕೊಂಡು, ಪ್ರಶ್ನೆ ಮಾಡೋರು ಯಾರು ಅಂತ. ಅಂದ್ರೆ ಇದು ಸತ್ತೋಗಿದಾರಲ್ಲ ಏಳ್ನೂರು ಜನ ಅಂತ, ಎಫ್ ಐ ಆರ್ ಆಗಿದೆ, ಪೋಸ್ಟ್ ಮಾರ್ಟಮ್ ಆಗಿದೆ, ಸಾಯಿಸಿದ್ದಾರೆ ಅಂತ ಗೊತ್ತಾಗಿದೆ. ಅಲ್ಲಿ ಯಾರು ಸಾಯಿಸಿದ್ರು ಅಂತ ಬೇಕಲ್ಲ, ಒಂದೇ ಒಂದು ಕೇಸ್ಗಾದ್ರೂ ಬೇಕಲ್ಲ ಎವಿಡೆನ್ಸು.
ಮಹಿಳಾ ಆಯೋಗದ ಅಧ್ಯಕ್ಷರು ಕೇಳಿದ್ದಾರೆ ಇದು ತನಿಖೆ ಆಗ.
ಇಲ್ಲಿ ಅದು ಕೇಳ್ತಾ ಇಲ್ಲ. ನಮ್ಮ ಎಲ್ರಿಗೂ ಗೌರವ ಇರ್ತಕ್ಕಂಥ ಧರ್ಮಸ್ಥಳ, ಅಲ್ಲಿ ಹೋದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತಕ್ಕಂಥದ್ದು. ಅಲ್ಲೇ ಇಂಥ ಕೆಲಸಗಳಾಗ್ಬಿಟ್ರೆ ಅದಕ್ಕೆ ಇದಿರಲ್ಲ ಅಂತ. ಹಂಗಾಗಿ ಅದನ್ನು ತನಿಖೆ ಮಾಡಬೇಕು ಅನ್ನೋದು ಮಾತ್ರ ಸಿ ಪಿ ಎಮ್ದು.
ತನಿಖೆ ಮಾಡಬೇಕು, ಅದು ಯಾರಿದ್ದಾರೆ ಹಿಂದ್ಗಡೆ ಅದನ್ನು ತೆಗಿಬೇಕು ಸರ್ಕಾರ ಅಂತ. ಈ ಸರ್ಕಾರದವ್ರು ಏನು ಮಾಡಿದ್ರು, ಎಸ್ ಐ ಟಿ ಅಂತ ಮಾಡಿಬಿಟ್ರು. ಮತ್ತೆ ಇವರೇ ಅಸೆಂಬ್ಲಿಯಲ್ಲೇ ಉಲ್ಟಾ ಹೊಡೆದು ಬಿಟ್ರು. ಡಿ ಕೆ ಶಿವಕುಮಾರ್ ಒಂದು ಹೇಳ್ತಾರೆ, ಸಿದ್ದರಾಮಯ್ಯ ಒಂದು ಹೇಳ್ತಾರೆ. ಅವಾಗ ಏನಾಗುತ್ತೆ, ಆ ಎಷ್ಟು ಸೀರಿಯಸ್ ಆಗಿ ಮಾಡಬೇಕು ಅಂತ ಅದು ಬರಲ್ಲ. ಇದೆಲ್ಲ ಮುಚ್ಚಾಕ್ತಾ ಇದ್ದಾರೆ. ನಾವ್ ಹೇಳೋದು ದೇವರು ಧರ್ಮ ಇರಬಾರ್ದು ಅನ್ನೋರಲ್ಲ, ನಾವು ಇರಬೇಕು. ಅದನ್ನು ನಮ್ಮ ವೈಯಕ್ತಿಕ, ಅದನ್ನು ಗೌರವಿಸೋಣ, ಪ್ರತಿಯೊಂದು ಧರ್ಮವನ್ನು ಗೌರವಿಸೋನೇ ನಮ್ಮ ವಿಧಾನ. ಆದ್ರೆ ಈಗ ಧರ್ಮದನ್ನು ಮಾತಾಡಬಾರ್ದು, ಅದರಲ್ಲಿ ಧರ್ಮಸ್ಥಳದ ಬಗ್ಗೆ ಸ್ವಾಮಿ, ನಾವು ಸ್ವಾಮಿ ವಿರುದ್ಧ ಅಲ್ಲ, ನಾವು ವೀರೇಂದ್ರ ಹೆಗ್ಗಡೆ ವಿರುದ್ಧ ಯಾವತ್ತೂ ಮಾತಾಡಲಿಲ್ಲ. ಅಲ್ಲಾಗಿರ್ತಕ್ಕಂಥ ಕೃತ್ಯಗಳೇನಿದೆ ಅದಕ್ಕೆ ಯಾರು ಹೊಣೆಗಾರರು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿಲ್ಲ, ಗೊತ್ತಿರಬೇಕು. ಎಂಬತ್ನಾಲ್ಕರಲ್ಲಿ ನಡೆಯುತ್ತೆ, ಎಂಬತ್ಮೂರು ಎಂಬತ್ನಾಲ್ಕು. ಅದನ್ನು ಪ್ರಶ್ನೆ ಮಾಡೋರು ಆವತ್ತು ಅಸೆಂಬ್ಲಿಯಲ್ಲಿ ಆರ್ ವೆಂಕಟರಾಮಯ್ಯನವರು. ಯಾರು R Venkataramaiyya, C P M M L A ಮುಳಬಾಗಿಲಿಂದ ಗೆದ್ದಿರ್ತಾರೆ. ಅವರು ಅಲ್ಲಿ ಪ್ರಶ್ನೆ ಮಾಡೋದು ಅವಾಗ ಆವತ್ತಿನ ಪರಿಸ್ಥಿತಿಯಲ್ಲಿ.
ಪದ್ಮಾಲತಾ ಕೇಸ್.
ಆವತ್ತಿಂದ ಇವತ್ತುವರೆಗೂ ಆಗಲ್ಲ, ಇವತ್ತುವರೆಗೂ ಅದು ಯಾರು ಅಂತ ಗೊತ್ತಿಲ್ಲ. ಇಂಥ ಹಲವಾರು ಪ್ರಕರಣಗಳಿದೆ. ಆ ಪ್ರಕರಣಗಳನ್ನು ತನಿಖೆ ಮಾಡಬೇಕಂತ ಒಂದು. ಎರಡನೇದು ನಾನು ಇನ್ನೂ ಒಂದು ಹೇಳ್ತೀನಿ, ಇವರೇ ನೀವು ಯುವಜನರಿದ್ದೀರಿ. ಈಗ ನಮಗೆ ಹಿಂದೆ ಸ್ತ್ರೀಶಕ್ತಿ ಸಂಘಗಳು ಅಂತ ರಚನೆ ಮಾಡಿದ್ರು ಎಸ್ ಎಂ ಕೃಷ್ಣ ಇದ್ದಾಗ. ಯಾಕೆ? ಸ್ತ್ರೀಯರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು, ಅವರ ಸಬಲೀಕರಣ ಆದ್ರೆ ಕುಟುಂಬ ಒಳ್ಳೇದಾಗುತ್ತೆ ಅಂತ. ನಾವೇನು ಮಾಡಿದ್ವಿ, ಸಹಕಾರ ಚಳುವಳಿ ಮುಖಾಂತರವಾಗಿ ಸಹಕಾರ ಸಂಘಗಳಿಂದ ಅವ್ರಿಗೆ ಸಾಲಗಳನ್ನು ಕೊಡ್ತಾ ಇದ್ವಿ, ಜೀರೋ ಅಕೌಂಟು.